Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಅಪರಾಧ ಮಾಡಿದಾರಲ್ಲಪ್ಪ, ರೂಮ್ ಒಳಗೆ ನಡೆದಂತ ಒಂದು ಅಪರಾಧನ ಇಡೀ ವಿಶ್ವ ಕಂಚಿ ಆ ಹೆಣ್ಮಕ್ಳು ತೇಜೋವಧೆ ಮಾಡಿದಾರಲ್ಲ, ಆ ಅಪರಾಧಕ್ಕೆ ಏನ್ ಕ್ರಮ ತಗೊಂಡಿದ್ದೀರಿ SIT ಅವ್ರ? ಈ ತನಕ ಏನ್ ಕ್ರಮ ತಗೊಂಡಿದ್ದೀರಿ ನೀವು? ನೀವು ರಾಜ್ಯಕ್ಕೆ ನ್ಯಾಯ ಕೊಡ್ಸಕ್ಕಾಗ್ತದ? ಮಹಿಳೆಯರಿಗೆ ನ್ಯಾಯ ಕೊಡ್ಸಕ್ಕಾಗ್ತದ? ಇದರಿಂದ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರು ಈ ಕೇಸ್ನ ತಾವು ಒಂದು ವಿಚಾರಣೆಗೆ ತಗೋಬೇಕಾಗತ್ತೆ. ಇಲ್ಲಿ ರಾಜಕೀಯಗಳು ಇರ್ತವೆ, ಇವರೇ ಕಾಂಗ್ರೆಸ್ ಪಕ್ಷ, ಜೆಡಿಎಸ್ ಪಕ್ಷ, ಬಿಜೆಪಿ ಇವೆಲ್ಲ ಗೌಡ ಬಿಸಾಕ್ರಿ. ನಮ್ಮ ರಾಜ್ಯದ ಹೆಣ್ಮಕ್ಳು ಮರ್ಯಾದೆನೆ ತೆಗೆದ್ರಲ್ರಿ ಇವರೆಲ್ಲ ಸೇರ್ಕೊಂಡು ಈ ಸರ್ಕಾರ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಜನ ಕಾಯಿಲೆ ಅಂತ ಬಿಟ್ರೆ ಮರ್ಯಾದೆ ತೆಗೆದು ಇವತ್ತು ರಸ್ತೆಗೆ ಹಾಕಿದಾರಲ್ಲ, ಮುಖ್ಯ ನ್ಯಾಯಾಧೀಶರು ಇಂಟರ್ಫಿಯರ್ ಆಗ್ಬೇಕು ಇದಕ್ಕೀಗ. ಹಾಗೆ ಇಮಿಡಿಯೇಟ್ ಅವರು ತಗೋಬೇಕು, ಇದಕ್ಕೆ ಕ್ರಮ ತಗೊಂಡು ವಿಚಾರಣೆ ನಡಿಬೇಕು. ನಂತರ ಈ ಕಂಪ್ಲೀಟ್ ಈ ಒಂದು ವ್ಯವಸ್ಥೆನ ಯಾರು ಹಾಳು ಮಾಡಿದ್ದಾರೆ, ಅಪರಾಧ ಮಾಡಿರೋರು ಸೇರ್ಕೊಂಡು ಅಪರಾಧನ ಹಂಚಿರೋರು ಸೇರ್ಕೊಂಡು ಇವ್ರ ಮೇಲೆಲ್ಲ ಸಿಬಿಐ ತನಿಖೆ ಆಗ್ಬೇಕು. ಈ SIT ಇವರಿಂದ ನ್ಯಾಯ ಸಿಕ್ಕೋದಿಲ್ಲ. ಎಷ್ಟು ಕೇಸ್ಗಳು ರಿಜಿಸ್ಟರ್ ಮಾಡಿದ್ದಾರೆ ಇವತ್ತು ಎಲ್ಲ ಇಡೀ ವಿಶ್ವ ಕಂಚೋಗ್ತಕ್ಕ ಬಿಟ್ಬಿಟ್ಟು ನೀವು ಪೆನ್ಡ್ರೈವ್ಗಳನ್ನ ಇವತ್ತು ನೀವು ದೊಡ್ಡದಾಗಿ ಮಾತಾಡಕ್ ಬರ್ತೀರಿ. ಮುಖ್ಯಮಂತ್ರಿಗಳು ನೇರವಾಗಿ ಮೀಡಿಯಾದಲ್ಲಿ ಕುತ್ಕೊಂಡು ಮಾತಾಡಿಲ್ಲ ಈ ವಿಚಾರನ. ಹೆಣ್ಮಕ್ಳುಗಳ ನ್ಯಾಯ ಸಿಕ್ಕೋದು ನಿಮಗ್ ಬೇಡವಾ? ನೀವ್ ಹಿರಿಯರಲ್ವಾ ಸಿದ್ದರಾಮಯ್ಯನವರೇ? ನೀವ್ ಹಿರಿಯರ್ ತಾನೆ? ನೀವ್ ಹೆಂಗ್ ಇದಕ್ಕೆಲ್ಲ ಅವಕಾಶ ಕೊಟ್ರಿ ನಿಮ್ ಸರ್ಕಾರದಲ್ಲಿ? ನಾನ್ ಕೇಳ್ತಾ ಇದ್ದೀನಿ, ಕಾಂಗ್ರೆಸ್ ಸರ್ಕಾರಕ್ಕೆ ಹೆಣ್ಮಕ್ಳು ಮರ್ಯಾದೆ ಕಾಯೋದು ಗೊತ್ತಿಲ್ವಾ? ಇವತ್ತು 400 ಜನ ರೇಪ್ ಆಗಿದೆ ಅಂತ ನಿಮ್ ಲೀಡರ್ ಹೇಳ್ತಾ ಇದಾರಲ್ಲ, ಯಾರು ನೋಡಿದಾರ ಅದನ್ನ? ಯಾರು ಹೇಳಿದಾರ ಅದನ್ನ? ಇವರೇ ತೀರ್ಮಾನ ಮಾಡ್ಕೊಂಡು ನಮ್ ರಾಜ್ಯದ ಹೆಣ್ಮಕ್ಳು ಮರ್ಯಾದೆ ತೆಗಿಯಕ್ ನಿಂತಿದ್ದೀರಾ? ಇದೇ ನಿಮ್ ಲೀಡರ್ಶಿಪ್. ನೀವೆಲ್ಲ ಅಲ್ಲೆಲ್ಲ ನಾರ್ತ್ ಇಂಡಿಯಾದಲ್ಲಿ ಓಟ್ ಹಾಕ್ಸ್ಕೊಳಕ್ಕೆ ಕರ್ನಾಟಕದ ಹೆಣ್ಮಕ್ಳನ್ನ ಹರಾಜು ಹಾಕ್ತಾ ಇದೀರಲ್ಲ, ಯಾರು ನಿಮ್ಗೆ ಅಧಿಕಾರ ಕೊಟ್ಟಿರೋದು? ನಾಚಿಕೆ ಆಗ್ಬೇಕು ನಿಮ್ಗೆ, ನಾಚಿಕೆ ಆಗ್ಬೇಕು ನಿಮ್ಗೆ. ಇವೆಲ್ಲ ಈ ರಾಜ್ಯ ಸರ್ಕಾರದಿಂದ ಯಾವುದೇ ಕಾರಣಕ್ಕೂ ಈ ಒಂದು ಅನ್ಯಾಯಕ್ಕೆ ನ್ಯಾಯ ಸಿಕ್ಕೋದಿಲ್ಲ. ಈ ಅಪರಾಧ ಮಾಡಿರೋರು ಸೇರ್ಕೊಂಡು, ಈ ಅಪರಾಧನ ಹಂಚಿರೋದು ಸೇರ್ಕೊಂಡು ಸಿಬಿಐ ತನಿಖೆ ಆಗ್ಬೇಕು. ಇವರು ಸರಿಯಾದ ಒಂದು ಬಿಗಿ ಭದ್ರತೆ ಆಗದಿದ್ರೆ ಮುಂದೆ ಬರ್ತಕ್ಕಂಥ ರಾಜಕಾರಣಿಗಳೆಲ್ಲ ಇದೇ ಒಂದು ರೂಪನ ಅನುಸರಿಸ್ತಾರೆ. ಅವ್ರ ಸಿಡಿ ಇವರು, ಇವ್ರ ಸಿಡಿ ಅವರು ಎಲ್ಲ ಇದೇ ಮಾಡ್ಕೊಂಡು ನಿಂತಿದ್ದಾರೆ. ಸಮಾಜ ದಿನದಿಂದ ದಿನಕ್ಕೆ ಕುಲ್ಗೆಟ್ಟೋಗ್ತಾ ಇದೆ. ದಯಮಾಡಿ ತಾವೆಲ್ಲ ಪ್ರಜ್ಞಾವಂತರಿದ್ದೀರಿ, ಇದನ್ನೆಲ್ಲ ಸಾರ್ವಜನಿಕರಿಗೆ ಹೇಳ್ಬೇಕು. ಈ ಸರ್ಕಾರ ಮಾಡ್ತಿರ್ತಕ್ಕಂಥ ನೀಚ ಕೆಲಸನ ಜನಕ್ಕೆ ಹೇಳ್ತಾ ಇರ್ಬೇಕು. ಕಾಂಗ್ರೆಸ್ಗೀಗ ಮೊದ್ಲಿದ್ ಕಾಂಗ್ರೆಸ್ ಆಗಿ ಉಳಿದಿಲ್ಲ. ಈಗ ಏನಿದ್ರು ಇವ್ರಿಗೆ ಗೆಲ್ಲಬೇಕು, ಗೆಲ್ಲಕ್ಕೆ ಏನ್ ಬೇಕಾದ್ರೂ ಮಾಡ್ಬೇಕು. ಯಾವ ಹೆಣ್ಮಕ್ಳು ಸತ್ತೋದ್ರು ಸರಿ ಇವ್ರಿಗೆ ಚಿಂತೆ ಇಲ್ಲ. ಇವರು ಸಿಡಿ ಈ ಪೆನ್ ಡ್ರೈವ್ ಹಂಚಿದ ಮೇಲೆ ಎಷ್ಟು ಜನ ಹೆಣ್ಮಕ್ಳುಗಳು ಮಾತ್ರ ತಗೊಂಡಿದ್ದಾರೆ ಗೊತ್ತೇನ್ರಿ?
ಎಷ್ಟು ಜನ ಹೆಣ್ಮಕ್ಳು ಮಾತ್ರೆ ತಗೊಂಡಿದ್ದಾರೆ? ಅವ್ರ ಕತೆ ಏನಾದ್ರು ಇದು ರಿಜಿಸ್ಟರ್ ಆಗಿದೆಯಾ? ಸ್ಟೇಷನ್ಗಳಲ್ಲಿ ರಿಜಿಸ್ಟರ್ ಆಗಿದೆಯಾ? ನಾಲ್ಕು ಗೋಡೆ ಮಧ್ಯ ಬಹಳ ವರ್ಷಗಳಿಂದ ಹಿಂದೆ ಇತ್ತು ಇದು ವಿಚಾರ, ನಾಲ್ಕು ಗೋಡೆ ಮಧ್ಯದಲ್ಲಿತ್ತು. ಇವತ್ತು ರಸ್ತೆಯಲ್ಲಿ ತಂದು ಹೆಣ್ಮಕ್ಳು ಸಾಯಕ್ ಬಿಟ್ರಲ್ಲ ನೀವು ಕಾಂಗ್ರೆಸ್ ಸರ್ಕಾರದವರು. ನಿಮ್ಗೆ ನೈತಿಕತೆ ಇದೆಯಾ? ಸಾರ್ವಜನಿಕರನ್ನ ಹಿತ ಕಾಯ್ತಕ್ಕಂತ ಯೋಗ್ಯತೆ ಈ ಸರ್ಕಾರಕ್ಕಿದೆಯಾ? ನೀವೇ ಪರೀಕ್ಷಿಸ್ಕೊಳ್ಳಿ. ಈ ಮೂಲಕ ಮುಖ್ಯ ನ್ಯಾಯಾಧೀಶರು ಇದಕ್ಕೆ ಇಂಟರ್ಫೇರ್ ಆಗ್ಬೇಕು. ಈ ಕೇಸ್ನ ತಾವು ತಮ್ಮ ವಶಕ್ಕೆ ತಗೊಂಡು ಇದನ್ನ ಸೂಕ್ತ ತನಿಖೆ ಆಗ್ಬೇಕು. ಮತ್ತೆ ಸಿಬಿಐಗೆ ಇದನ್ನ ವರ್ಗಾವಣೆ ಮಾಡಿ ಅಪರಾಧಿಗಳಿಗೆ ಒಂದು ಮಾಡಿರೋರು ಮತ್ತು ಹಂಚಿರೋರು ಎಲ್ಲ, ಮಾಡಿರೋದು ಒಂದು ಅಪರಾಧ, ಹಂಚಿರೋದು ಅತ್ಯಂತ ದೊಡ್ಡ ಅಪರಾಧ. ಇವತ್ತು ಹೆಣ್ಮಕ್ಳು ರಸ್ತೆಗಳಲ್ಲಿ ಓಡಾಡಕ್ ಆಗ್ತಾ ಇಲ್ಲ ಪಾಪ, ಆ ಪರಿಸ್ಥಿತಿನ ಎದುರಿಸ್ತಾ ಇದ್ದಾರೆ. ದಯಮಾಡಿ ಸೂಕ್ಷ್ಮ ಅರ್ಥ ಮಾಡ್ಕೊಂಡು ಸಿಬಿಐ ತನಿಖೆ ಆಗ್ಬೇಕು. ಇಲ್ಲಾಂದ್ರೆ ರಾಜ್ಯದಲ್ಲಿ ಮುಂದೊಂದು ದಿವಸ ತೀರಾ ಅಜಾಗರೂಕತೆ ಮೂಡುತ್ತೆ ರಾಜಕೀಯದಲ್ಲಿ ಅಂತ ನಾನು ಈ ಮೂಲಕ ಹೇಳಿ ಮಾತು ಮುಗಿಸ್ತೇನೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.